Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಮಗುನ ದತ್ತು ತಗೊಂಡು ಮನೆ ಕರ್ಕೊಂಡು ಬಂದೇ ಬಿಟ್ಟ ಗೌತಮ್. ಮಗು ಅದೃಷ್ಟ ದೇವತೆ ಅಂತ ಒಟ್ಟಾರ್ದಾರೆಲ್ಲ ಹೇಳ್ತಾರೆ. ಕೈಯಲ್ಲಿ ಮಗು ಮಚ್ಚೆ ತೋರಿಸ್ತಾರೆ ಅಜ್ಜ. ಅದು ನೋಡಿ ಗೌತಮ್ಗೆ ಶಾಕ್ ಆಗುತ್ತೆ. ತನ್ನದೇ ಮಗು ಅನ್ನೋ ಸತ್ಯ ರಿವೀಲ್ ಆಗುತ್ತೆ. ಇನ್ನು ಜಯದೇವ್ ರೌಡಿಗಳನ್ನ ಕಳಿಸಿದ್ದಾನೆ ಗೌತಮ್ನ ಹುಡುಕಕ್ಕೆ. ತಗ್ಲಾಕೊಳ್ತಾರ ಭೂಮಿಕಾ ಗೌತಮ್. ಭೂಮಿಕಾ ಹೀಗಾದರೂ ತಂದೆ ತಾಯಿ ಮಡಿಲು ಸೇರ್ತಾಳ? ನೋಡೋಣ ಬನ್ನಿ. ಇಲ್ಲಿ ಗೌತಮ್ ಮಗುನ ಕರ್ಕೊಂಡು ಸ್ಟೇಷನ್ಗೆ ಬರ್ತಾರೆ. ಅಲ್ಲಿ ಸರ್, ಈ ಮಗು ಯಾರ್ದು ಅಂತ ಇನ್ಫಾರ್ಮೇಷನ್ ಸಿಗ್ತಾ ನಿಮಗೆ ಅಂದ್ಬಿಟ್ಟು ಆನಂದ್ ಕೇಳ್ತಾರೆ. ಪೊಲೀಸರು, ಅಯ್ಯೋ ಸರ್, ಅದ್ರ ಬಗ್ಗೆ ಯಾಕೆ ಕೇಳ್ತಾರೆ, ಈಗ ತಾನೇ ಅವರಪ್ಪ ಅವರಮ್ಮಗೆ ಫೋನ್ ಮಾಡಿದ್ದೆ, ಇನ್ಫಾರ್ಮೇಷನ್ ಸಿಕ್ತು. ಆದರೆ ಇಂಥ ದುಷ್ಟರು ನಮ್ಮ ಪ್ರಪಂಚದಲ್ಲಿ ಇದ್ದಾರೆ ಅಂತ ಅಂದ್ಕೊಂಡಿದ್ದಿಲ್ಲ. ನಮ್ಮ ಸಮಾಜದಲ್ಲಿ ಇಂಥ ಜನ ಇದ್ದಾರೆ. ಹೇಳ್ಬೇಕಂದ್ರೆ ಅವ್ರ ಮಾತಿಗೆ ಕೇಳಿಬಿಟ್ಟು ಮೈಯೆಲ್ಲ ಉರಿತಾ ಇದೆ. ಅವ್ರೇನಾದರೂ ನನಗೆ ಸಿಗಬೇಕಾಯ್ತು, ಇಲ್ಲೇ ಸಿಗ್ದಾಗ್ಬಿಡ್ತಿದೆ. ಛೇ ಸರ್ ಅಂದ್ಬಿಟ್ಟು ಬೈತಾ ಇರ್ತಾರೆ ಪೊಲೀಸ್. ಯಾಕೆ ಸರ್ ಏನಾಯಿತು ಅಂತ ಕೇಳ್ತಿದ್ರೆ, ಅವ್ರಿಗೆ ಈ ಮಗು ಸ್ವಂತ ಮಗು ಅಲ್ಲಂತೆ, ಯಾವಾಗೂ ಬೇಕಿದ್ದಾಗೆ ತೊಗೊಂಡು ಬೆಳೆಸಿದ್ದಾರೆ, ಆದರೆ ಈಗ ಬೇಕಾಗಿಲ್ಲ, ಅದಕ್ಕೆ ಮಗುನ ಬಿಟ್ಟೋಗಿದ್ದಾರೆ. ಅವ್ರದ್ದೇ ಸ್ವಂತ ಮಗು ಆಗಿದ್ದರೆ ಈ ಮಗುಗೆ ಈ ಪರಿಸ್ಥಿತಿ ಬರ್ತಾ ಇತ್ತಾ? ಇಲ್ಲ. ಛೇ, ಅವ್ನು ನೋಡ್ತಾ ಇದ್ರೆ ಮೈ ಉರಿತಾ ಇದೆ, ಯಾಕಾದರೂ ಫೋನ್ ಮಾಡ್ದು ಅಂದ್ಬಿಟ್ಟು ಅನಿಸ್ತಾ ಇದೆ ಅಂದ್ಬಿಟ್ಟು ಪೊಲೀಸರು ಬೈತಾ ಇರ್ತಾರೆ. ಇನ್ನು ಆಗ ಕಾನ್ಸ್ಟೇಬಲು, ಹೌದು ಸರ್, ಈ ಮಗು ಕೂಡ ಯಾವುದೋ ಸ್ಕ್ಯಾಮಲ್ಲಿ ಅವರಿಗೆ ದೊರಕಿರಬೇಕು, ಏನು ಮಾಡೋಕ್ಕಾಗುತ್ತೆ ಅಂತಿರ್ತಾರೆ. ಆನಂದ್, ಹಾಗಾದರೆ ಏನು ಮಾಡಬೇಕು ಸರ್, ಮುಂದೆ ದಾರಿ ಆದರೂ ಏನು ಈ ಮಗುಗೆ ಅಂದ್ಬಿಟ್ಟು ಕೇಳ್ತಾರೆ. ಟೆನ್ಷನ್ ತೊಗೋಬೇಡಿ, ನಮ್ಮಲ್ಲಿ ಕಂಪ್ಲೇಂಟ್ ಇದೆ ಅಲ್ವಾ, ನಾವು ಒಂದೊಳ್ಳೆ ಅನಾಥಾಶ್ರಮಕ್ಕೆ ಸೇರಿಬಿಟ್ಟು ಮಗುನ ಅಲ್ಲಿಗೆ ಜೋಪಾನ ಮಾಡೋಕ್ಕೆ ಬಿಡ್ತೀವಿ ಅಷ್ಟೇ ಅಂದ್ಬಿಟ್ಟು ಅಂತಾರೆ. ಇದರಿಂದ ಗೌತಮ್ಗೆ ತುಂಬ ಬೇಜಾರಾಗುತ್ತೆ. ಗೌತಮ್, ಆನಂದ ಸ್ವಲ್ಪ ಬಾರೋ ಅಂದ್ಬಿಟ್ಟು ಹೊರಗಡೆ ಕರ್ಕೊಂಬರ್ತಾರೆ. ಯಾಕೋ ಗೆಳೆಯ ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಇನ್ನು ಇಲ್ಲಿ ಅಪ್ಪು ಸದಾಶಿವ ಮತ್ತು ಮಂದಾಕಿನಿ ಅಂತ ತುಂಬ ಖುಷಿಯಿಂದ ಆಟ ಆಡ್ತಾ ಇರ್ತಾನೆ. ಇನ್ನು ಅವರೆಕಾಳು ಉಪ್ಪಿಟ್ಟು ತಿಂತ ಖುಷಿ ಆಗ್ತಾ ಇರುತ್ತೆ. ನಮ್ಮಮ್ಮ ಕೂಡ ಇದೇ ರೀತಿ ಸೂಪರಾಗಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಾಳೆ ಅಂದ್ಬಿಟ್ಟು ಅಂತ ಇರ್ತಾನೆ. ಏನು ಹೌದಾ ಕಂದ ಅಂದ್ಬಿಟ್ಟು ಮಂದಾಕಿನಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಏನೇ ಹೇಳಿ ಅಜ್ಜಿ, ಮ ಸೂಪರಾಗಿದೆ ಅಂತಿದ್ರೆ, ಸರಿ ನೆಕ್ಸ್ಟ್ ಟೈಮು ನಾನು ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ಮನೆ ಎಲ್ಲಿದೆ ಈ ಅವರೆಕಾಳು ಉಪ್ಪಿಟ್ಟು ತಿನ್ನೋಕೆ ಅಂದ್ಬಿಟ್ಟು ಮಗು ಕೇಳುತ್ತೆ. ನೋಡು ಅಲ್ಲಿದೆ ಅಲ್ವಾ, ಹೀಗೆ ಹೋಗಿ ರೈಟ್ ಹೋಗಿ ಲೆಫ್ಟ್ ಬಂದರೆ ಅದೇ ನಮ್ಮ ಮನೆ ಅಂದ್ಬಿಟ್ಟು ಮಂದಾಕಿನಿ ಅಂತ ಇರ್ತಾರೆ. ಸರಿ ಬಿಡಿ, ಈ ಒಂದು ಅವಲಕ್ಕಿ ಉಪ್ಪಿಟ್ಟು ಎಷ್ಟಾಗುತ್ತೆ ಅದಕ್ಕೆಲ್ಲ ಲೆಕ್ಕ ಬರ್ಕೊಳ್ಳಿ, ದೊಡ್ಡನಾದ್ಮೇಲೆ ನಾನು ತೀರಿಸ್ತೀನಿ ಅಂದ್ಬಿಟ್ಟು ಅಂತಾರೆ. ಆಗ ಸದಾಶಿವ, ಏಯ್ ಚೋಟಿಲ್ಲ, ನೀನು ಸಾಲ ತೀರಿಸ್ತೀಯ ಅಂದ್ಬಿಟ್ಟು ಅಂತಾರೆ. ಹೌದು ತಾತ, ನೋಡು ನಾನು ಎಷ್ಟು ಟೈಟ್ ಇದ್ದೇನೆ ಅಂದ್ಬಿಟ್ಟು ಅಪ್ಪು ಅಂತ ಇರ್ತಾನೆ. ನೋಡ್ರಿ ಇವನು ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಿದ್ದಾನಲ್ವ, ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿದ್ದಾನೆ. ನನ್ನ ಅಳಿಯಂದ್ರು ಕೂಡ ಅವರು ಈ ರೀತಿ ಗುಂಡು ಗುಂಡಾಗೆ ಇದ್ದಾರೆ, ಅವ್ರಿಗೂ ಅವರೆಕಾಳು ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ ಅಂದ್ಬಿಟ್ಟು ಗೌತಮ್ನ ನೆನೆಸ್ಕೊಳ್ತಾಳೆ ಮಂದಾಕಿನಿ. ಇದು ನೋಡಿಬಿಟ್ಟು ಭೂಮಿಕಾ ಕಣ್ಣಲ್ಲೆಲ್ಲ ನೀರು ತುಂಬಿಕೊಳ್ತಾ ಇರುತ್ತೆ. ಏನಿದು ಇಷ್ಟೊತ್ತಾದರೂ ಅಮ್ಮ ಬಂದೇ ಇಲ್ಲ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ತಾನೆ ಅಪ್ಪು. ಸರಿ ಫೋನ್ ಮಾಡಿದ್ರೆ ಆಯಿತು ಇರಿ ಅಂದ್ಬಿಟ್ಟು ಮಲ್ಲಿಗೆ ಫೋನ್ ಮಾಡ್ತಾರೆ. ಅಯ್ಯೋ ಇನ್ನೇನು ಸರ್ ಬರ್ತಾಯಿದ್ವಿ, ಟೂ ಮಿನಿಟ್ಸ್ ಅಷ್ಟೇ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಸರಿ ಆಯಿತು, ಅರ್ಜೆಂಟ್ ಇಲ್ಲ, ನಿಧಾನವಾಗಿ ಬನ್ನಿ ಅಮ್ಮ ಅಂದ್ಬಿಟ್ಟು ಅಂತಾರೆ. ಇನ್ನು ಎರಡು ನಿಮಿಷ ಬರ್ತಿದಾರಂತ ಕಣೋ ಅಂದ್ಬಿಟ್ಟು ಅಪ್ಪುಗೆ ಸದಾಶಿವ ಅಂತಾರೆ. ಏನೋ ಹೌದಾ ಸರಿ, ಇಲ್ಲೇ ಪಾರ್ಕ್ ಇದೆ, ಪಾರ್ಕಲ್ಲಿ ಆಟ ಆಡೋಣ ಬನ್ನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಆಯಿತು ಅಂದ್ಬಿಟ್ಟು ಪಾರ್ಕಲ್ಲೆಲ್ಲ ಕೂಡ ಮಂದಾಕಿನಿ, ಸದಾಶಿವ, ಅಪ್ಪು ಜಾರಮಂಡಿ, ಜೋಕಾಲಿ ಎಲ್ಲನೂ ಕೂಡ ಆಡ್ತಾ ಇರ್ತಾರೆ. ಇದರಿಂದ ಮಂದಾಕಿನಿ ಅಂತೂ ಸದಾಶಿವ ಫುಲ್ ಖುಷಿಯಲ್ಲಿ ತೇಲಾಡ್ತಾ ಇದ್ದರೆ ಭೂಮಿಕಾ ಅದನ್ನೆಲ್ಲ ನೋಡಿ ಕಣ್ಣೀರಿಡ್ತಾಳೆ. ನೋಡಿದ್ರ ಅಕ್ಕೋರೆ, ಅವನಿಗೆ ಖುಷಿಯಾಗಿರ್ತಾನಂತೆ, ನಾನು ಹೋಗ್ಲಿ ಬಿಡಂತ ಬಿಟ್ಟಿದ್ದು ನೋಡಿ ಅವನ ಮುಖದಲ್ಲಿ ಖುಷಿ ಮಂದಹಾಸ ಎಷ್ಟೆಲ್ಲ ತುಂಬಿ ತುಳುಕ್ತಾ ಇದೆ, ಇದೇ ತಾನೇ ನೀವು ಕೂಡ ಬಯಸೋದು ಅಂದ್ಬಿಟ್ಟು ಅಂತ ಇರ್ತಾರೆ. ಭೂಮಿಕಾಗೆ ಏನು ಮಾತಾಡಬೇಕಂತನೂ ಗೊತ್ತಾಗ್ತಿಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಇನ್ನು ಇಲ್ಲಿ ಗೌತಮ್ ಹೊರಗಡೆ ಬಂದ್ಬಿಟ್ಟು, ಆನಂದ ನಾನು ಆ ಮಗುನ ದತ್ತು ತಗೊಳ್ತೀನಿ ಕಣೋ ಅಂದ್ಬಿಟ್ಟು ಅಂತಾರೆ. ಏಯ್ ಏನಪ್ಪ ತಮಾಷೆ ಮಾಡ್ತಾ ಇದೆಯಾ, ಸುಮ್ಮನಿರ, ಇದೆಲ್ಲ ಆಗ್ಲಾರ್ದ ಕೆಲಸ, ಮಗು ಬಂದಿದ್ದು ನೀನೇನೆ, ಆಗಲೇ ಅಷ್ಟೆಲ್ಲ ನೀನು ಅಟ್ಯಾಚ್ ಮಾಡ್ಕೊಂಬಿಟ್ಟೆ ಮಗುನ ಅಂದ್ಬಿಟ್ಟು ಆನಂದ್ ಕೇಳ್ತಾರೆ. ಗೌತಮ್, ಹೌದು ಕಣೋ, ಆ ಮಗು ನೋಡ್ತಾ ಇದ್ರೆ ಏನೋ ಒಂಥರ ಸೆಳೆತ, ಅವಳು ಬಿಟ್ಟು ನನಗೆ ಇರೋಕ್ಕಾಗಲ್ಲ ಕಣೋ, ಪಾಪ ಆ ಮಗುನ ಅನಾಥಾಶ್ರಮ ಅಲ್ಲಿ ಇಲ್ಲಿ ಸೇರಿಸೋದೇನಿದೆ, ನಾನೇ ಆ ಮಗುನ ದತ್ತು ತಗೊಳ್ತೀನಿ ಅಂದ್ಬಿಟ್ಟು ಗೌತಮ್ ಅಂತಾರೆ. ಬೇಡಪ್ಪ ಬೇಡ, ನಿನ್ನ ದಾರಿ ಬೇರೆ ಇದೆ, ನೀನು ಅದಕ್ಕೆ ಒಂದಾಗಬೇಕು, ಅದೇ ನನ್ನ ಆಸೆ. ನೀನು ಕ್ಯಾಬ್ ಡ್ರೈವರ್ ಕಣೋ, ಹೀಗೆ ಊರೂರು ಬೀದಿ ಬೀದಿ ಅಂತ ಸುತ್ತಾರಿತಾ ಇರ್ತೀಯ, ಆ ಮಗು ಕಣೋದು ಅದೇ ನಾಯಿ ಮರಿ ಮತ್ತು ಬೆಕ್ಕು ಮರಿ ಅಂದ್ಕೊಂಡಿದ್ಯಾ? ನಾ ಬರೋವರೆಗೂ ಮನೆ ಹತ್ರ ಕಾವಲಾಗಿ ಕಾಯೋಕ್ಕೆ, ಪಾಪ ಚಿಕ್ಕ ಪಾಪು ಅದು, ನಿನ್ನ ಕೈಲಿ ಇದೆಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗು, ನಾನೆಲ್ಲ ಹ್ಯಾಂಡ್ಲ್ ಮಾಡ್ತೀನಿ, ಹೋಗು ನೀನು ಅಂದ್ಬಿಟ್ಟು ಗೌತಮ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ ಆನಂದ್. ಇನ್ನು ಇಲ್ಲಿ ರೌಡಿಗಳೆಲ್ಲ ಕರೆಸಿರ್ತಾರೆ. ಏನು ಸರ್ ಇಷ್ಟು ದಿನ ಆದಮೇಲೆ ನಮ್ಮ ನೆನಪಾಗಿದ್ದೀವಿ ಅಂದ್ಬಿಟ್ಟು ರೌಡಿಗಳು ಅಂತಾರೆ. ಜಯದೇವ್, ನೀವೇನು ದೊಡ್ಡ ದೇವ್ರಾ, ನೀವು ರಾಕ್ಷಸರು ಕಣೋ, ನಮ್ಗೆ ಯಾವಾಗ ಕೆಲಸ ಇರುತ್ತೆ ಅವಾಗ ಮಾತ್ರ ನಿಮ್ಮನ್ನ ಕರೆಸ್ಕೊಳ್ಳೋದು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಸರ್, ನಮ್ಮನ್ನ ಕರೆಸಿದ ಉದ್ದೇಶ ಆದರೂ ಏನು ಅಂದ್ಬಿಟ್ಟು ಕೇಳ್ತಾರೆ. ನಮ್ಮ ಅಣ್ಣ ಅನ್ಸ್ಕೊಂಡವ್ನು ಗೌತಮು ಇಡೀ ಆಸ್ತಿನೇ ಬರ್ದಿದ್ದಾನೆ, ಆದರೆ ಅನುಭವ್ಸೋಕ್ಕೆ ಆ ಒಂದು ಅಧಿಕಾರನೇ ಕೊಟ್ಟಿಲ್ಲ. ಐದು ವರ್ಷ ಆಯಿತು ಮನೆ ಬಿಟ್ಟೋಗಿ, ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ, ಆ ಗೌತಮ್ ಮತ್ತು ಭೂಮಿಕಾ ಇಬ್ಬರು ಕೂಡ ನನ್ನ ಕಣ್ಣೆದುರಿಗೆ ಸಿಗಬೇಕು. ನೀವೇನಾದರೂ ಅವ್ರನ್ನ ಹುಡುಕೊಟ್ರೆ ಲೈಫ್ ಸೆಟ್ಲ್ ಆಗಬೇಕು, ಒಂದೇ ಪೇಮೆಂಟಲ್ಲಿ ನಿಮ್ಮ ಜೀವನ ಸರಿ ಅಂತ ಎಷ್ಟೆಲ್ಲ ದುಡಿಬೋದು, ಅದನ್ನು ನಾನು ಕೊಡ್ತೀನಿ ಅಂದ್ಬಿಟ್ಟು ಆಫರ್ ಕೊಡ್ತಾರೆ. ಏನೋ ಹೌದಾ, ಸರಿ ಸರ್ ಆಯಿತು ಅಂದ್ಬಿಟ್ಟು ರೌಡಿಗಳು ಇಲ್ಲಿ ಗೌತಮ್ ಮತ್ತು ಭೂಮಿಕಾ ಹುಡುಕಕ್ಕೆ ಹೋಗ್ತಾರೆ. ಇದನ್ನೆಲ್ಲ ಅಪೇಕ್ಷೆ ಮತ್ತು ಇನ್ನು ಪಾರ್ಥ ಕೇಳಿಸ್ಕೊಂಡು, ಅಪೇಕ್ಷಾ ಇಷ್ಟು ದಿನ ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತಲೂ ಗೊತ್ತಿದ್ದಿಲ್ಲ, ಈಗ ಯಾಕೆ ಅವ್ರನ್ನ ಹುಡುಕ್ಸ್ತಾ ಇದ್ದೀರಾ, ಅವರೆಲ್ಲೇ ಇರಲಿ ನೆಮ್ಮದಿಯಾಗಿದ್ದಾರೆ, ಬಿಟ್ಬಿಡಿ, ಅವ್ರು ಹೇಗಾದರೂ ಖುಷಿಯಾಗಿರಲಿ ಅಂದ್ಬಿಟ್ಟು ಅಂತಾಳೆ. ಆಗ ಜೈ, ಅಪೇಕ್ಷಾ ಏನು ಮಾಡ್ತಿದ್ಯಾ, ಇದೆಲ್ಲ ನಮ್ಮೊಳೋದಕ್ಕೆ, ಅವನು ಗೌತಮ್ ನಮ್ಮಣ್ಣ ಇಡೀ ಆಸ್ತಿನೇ ಬರೆದಿದ್ದಾನೆ, ಆದರೆ ಅನುಭವ್ಸೋಕ್ಕಾಗ್ತಾಯಿಲ್ಲ, ಯಾವುದನ್ನು ಮಾರೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ, ನನಗೆ ಅವನು ಬೇಕು, ನೀವು ಯಾರೇ ಕ ಅಡ್ಡ ಬಂದರು ಅಡ್ಡ ಬರಲಿದ್ರು ನನ್ನ ಗುರಿ ಮಾತ್ರ ಅವನೇ, ಅವನಿಗೆ ಅವ್ನ ಗತಿ ಕಾಣಿಸೇ ಕಾಣಿಸ್ತೀನಿ ಅಂದ್ಬಿಟ್ಟು ಅಂತ ಇರ್ತಾನೆ. ಛೇ, ಇವ್ರಿಗೆ ಏನಾದರೂ ಬುದ್ಧಿನೇ ಬರಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಅಪೇಕ್ಷೆ ಹೋಗ್ತಿದ್ರೆ, ಏನೋ ನೀನು ಹೆಂಡ್ತಿ ಕೋಪ ಮಾಡ್ಕೊಂಡು ಹೋಗ್ತಾಯಿದ್ದಾಳೆ, ನೀನು ಕೂಡ ಅಡ್ಡ ಬರಬೇಡ, ಯಾರೇ ಅಡ್ಡ ಬರಲಿ ನನ್ನ ಕೆಲಸ ಮಾತ್ರ ನಿಂದ್ರಿಸಲ್ಲ ಅಂದ್ಬಿಟ್ಟು ಇಲ್ಲಿ ಜಯದೇವ ಸೊಕ್ಕಿಲಿ ಅಂತಾನೆ. ಇದರಿಂದ ಪಾರ್ಥ ಕೂಡ ಅಲ್ಲಿಂದ ಹೋಗ್ಬಿಡ್ತಾನೆ. ಇನ್ನು ಇಲ್ಲಿ ಗೌತಮ್ ಬೇಜಾರಲ್ಲಿ ಮನೆಗೆ ಬರ್ತಾ ಇರ್ತಾನೆ. ಆಗ ಇಲ್ಲಿ ತಾತನವರೆಲ್ಲ ಏನಪ್ಪ ಮಗುನ ಕರ್ಕೊಂಬಂದಿಲ್ಲ ಅಂದ್ಬಿಟ್ಟು ಅಂತಾರೆ. ಅದು ಆ ಮಗು ಎಲ್ಲಿ ಹೋಗ್ಬೇಕಾಯ್ತು ಅಲ್ಲೇ ಬಿಟ್ಟು ಬಂದಿನಿ ಅಂದ್ಬಿಟ್ಟು ಬೇಜಾರಲ್ಲಿ ಗೌತಮ್ ರೂಮ್ಗೆ ಬರ್ತಾ ಇದ್ದರೆ, ಅಯ್ಯೋ ಮಗು ಇಲ್ಲ, ಹಾಗಾದರೆ ಈ ಮಗು ಅವ್ರದ್ದಲ್ಲ ಅಂದ್ಬಿಟ್ಟು ಇಲ್ಲೆಲ್ಲ ಹುಡುಗಿರು ಮಾತಾಡ್ತಾ ಇರ್ತಾರೆ. ಗೌತಮ್ ರೂಮ್ಗೆ ಹೋಗಿದ್ದೇ ಕ್ಷಣ ಮಗು ಜೊತೆ ಪ್ರತಿಯೊಂದು ಕ್ಷಣನೂ ಮೆಲುಕು ಹಾಕ್ತಾ ಇರ್ತಾನೆ ಗೌತಮ್. ಆ ಮಗುಗೆ ಊಟ ಮಾಡಿಸಿದ್ದು, ಇನ್ನು ಜಡೆ ಬಾಚಿದ್ದು ಎಲ್ಲನೂ ನೆನಪು ಮಾಡಿಕೊಂಡು ಗೌತಮ್ ಬೇಜಾರಲ್ಲಿ ಕೂತ್ಕೊಂಡಿದ್ರೆ ಮಗು ಮಾತ್ರ ಗೊಂಬೆನ ದೇವ್ರ ಮನೆಯಲ್ಲಿ ಇಟ್ಟಿರ್ತಾನೆ. ಆ ಗೊಂಬೆ ನೋಡಿ ಗೌತಮ್ಗೆ ತುಂಬಾ ಸೆಂಟಿಮೆಂಟಲ್ ಫೀಲ್ ಆಗಿಬಿಡುತ್ತೆ. ಪಾಪು ಇದನ್ನು ತುಂಬಾ ಅಟ್ಯಾಚ್ಮೆಂಟ್ ಇಟ್ಕೊಂಡಿತ್ತು. ಮೊದಲು ಈ ಗೊಂಬೆನ ಪಾಪು ಕೊಡಬೇಕು ಅಂದ್ಬಿಟ್ಟು ಇಲ್ಲಿ ಸ್ಟೇಷನ್ಗೆ ಬರ್ತಾರೆ. ಆನಂದ್ ಕಾನ್ಸ್ಟೇಬಲ್ ಹತ್ರ ಮಾತಾಡ್ತಿರ್ತಾರೆ. ಇನ್ನೇನು ಡಾಕ್ಯುಮೆಂಟ್ಸ್ ಎಲ್ಲ ಸೈನ್ ಮಾಡಿದ್ರೆ ಆಯಿತು, ನಿಮ್ಮ ಕೆಲಸ ಮುಗಿಯುತ್ತೆ ಅಂದ್ಬಿಟ್ಟು ಅಂತಾರೆ. ಆಗ ಗೌತಮ್ ಅಲ್ಲಿ ಬರ್ತಾನೆ. ಯಾಕೋ ಮತ್ತೆ ಬಂದೆ ಅಂದ್ಕೊಂಡ್ರೆ ಗೊಂಬೆ ತೋರ್ಸೋಕೆ ಕೊಟ್ಟೆ, ಗೊಂಬೆ ಇಲ್ಲದೆ ಆ ಮಗು ಇರಲ್ಲ ಕಣೋ, ಅದಕ್ಕೆ ಗೊಂಬೆ ತಂದಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಮಗು ಕೂತ್ಕೊಂಡಿರುತ್ತೆ, ಫುಲ್ ಕಣ್ಣೀರು ಇಡ್ತಾ ಇರುತ್ತೆ. ಆಗ ಗೌತಮ್ ಅಂದ್ಬಿಟ್ಟು ಮಗು ನಿಂದು ಗೊಂಬೆ ಅಂದ್ಬಿಟ್ಟು ತೋರಿಸ್ತಾನೆ. ಆಗ ಮಗು ಗೊಂಬೆನ ಹಿಡ್ಕೊಳ್ಳಾರ್ದೆ ಮಗುನ ಗೌತಮ್ನ ಹಿಡ್ಕೊಂಡು ಗಟ್ಟಿಯಾಗಿ ಅಳ್ತಾ ಇರುತ್ತೆ. ಯಾಕಂದ ಏನಾಯಿತು ಅಂತಿದ್ರೆ ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂದ್ಬಿಟ್ಟು ಮಗು ಅನ್ನುತ್ತೆ. ಸರಿ ಅಷ್ಟೇ ತಾನೇ ಬಾ ನೀನು ಅಂದ್ಬಿಟ್ಟು ಮಗುನ ಕರ್ಕೊಂಡು ಗೌತಮ್ ಹೊರಗಡೆ ಬರ್ತಾರೆ. ಆಗ ಆನಂದ ಏನು ಅವಳಿಗೆ ಚಾಕ್ಲೇಟ್ ತೊಗೊಳಕ್ಕೆ ಕರ್ಕೊಂಡು ಹೋಗ್ತಿದೆ ಅಂದ್ಬಿಟ್ಟು ಅಂತಾರೆ. ಇಲ್ಲ ಕಣೋ ಗೆಳೆಯ, ಅವಳು ನನಗೆ ಕಳಿಸಿರುವ ದೇವತೆ, ದೇವರು ಮಗಳ ರೂಪದಲ್ಲಿ ಇವಳು ನನಗೆ ಕಳಿಸಿದರೆ ಯಾವುದೇ ಕಾರಣಕ್ಕೂ ಇವಳು ನಾನು ಕಳ್ಕೊಳ್ಳಲ್ಲ, ಇವಳು ನಾನೇ ದತ್ತು ಪಡಿತೀನಿ, ನಾನೇ ಇವಳ ಚೆನ್ನಾಗಿ ನೋಡ್ಕೊಳ್ತೀನಿ ಅಂದ್ಬಿಟ್ಟು ಗೌತಮ್ ಅಂತ ಇರ್ತಾರೆ. ಗೌತಮ್ ಕೂಡ ಸುಮ್ಮನೆ ಆಗ್ಬಿಡ್ತಾನೆ. ಇನ್ನೂ ಇಲ್ಲಿ ಅಪ್ಪನ ಕರ್ಕೊಂಬರಕ್ಕೆ ಹೇಗೆ ಹೋಗ್ತೀಯ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ ಭೂಮಿಕಾ. ಅಷ್ಟೇ ತಾನೇ ಅಕ್ಕರೆ ನೋಡಿ ಇಲ್ಲಿ ಅಂದ್ಬಿಟ್ಟು ಇಲ್ಲಿ ಮುಖಕ್ಕೆ ಫುಲ್ ಎಲ್ಲ ಕವರ್ ಮಾಡಿಕೊಂಡು ವೇಲ್ಲ ಅಲ್ಲಿಂದ ಸರ್ ನಮ್ಮ ಮಗುನ ಇಷ್ಟೊತ್ತು ನೋಡ್ಕೊಳಕ್ಕೆ ತುಂಬ thank you sir ಅಂದ್ಬಿಟ್ಟು ಅಂತ ಇರ್ತಾರೆ ಮಲ್ಲಿ. ಏನು ನಿಮ್ಮ ಮಗುನ ತುಂಬಾ ಚೂಟಿ ಇದ್ದಾನೆ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನೆ ಗೊತ್ತಾ, ನಿಜವಾಗ್ಲೂ ಹ್ಯಾಂಡ್ಸಪ್ಪಮ್ಮ, ನೀವು ಮಗುನ ಅಷ್ಟು ಚೆನ್ನಾಗಿ ಬೆಳೆಸಿದಾರೆ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಅಪ್ಪು ಮಲ್ಲಿನ ನೋಡಿ ಫುಲ್ ಶಾಕ್ ಆಗ್ತಾನೆ. ಇದೇನಿದು ಈ ರೀತಿ ಬಂದಿದ್ದಾಳಲ್ವಾ ಡಾರ್ಲಿಂಗ್ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಸರಿ thank you, ನಮ್ಮ ಮಗುನ ಇಷ್ಟು ಚೆನ್ನಾಗಿ ನೋಡ್ಕೊಳಕ್ಕೆ ಬಾರ ಕೊಡು ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಿದ್ರೆ ಇಲ್ಲಿ ಸದಾಶಿವ ಮಂದಾಕಿನಿ ಮುದ್ದು ಮಾಡ್ತಾ ಇರ್ತಾರೆ ಅಪ್ಪನ. ಮಿಸ್ ಮಾಡ್ಬಿಡ್ಕೊಣೋ, ಆಗಾಗ ನಮ್ಮ ಮನೆಗೆ ಬರ್ತಾರೆ ಅಂದ್ಬಿಟ್ಟು ಅಂತಾರೆ. ಭೂಮಿಕಾ ದೂರದಲ್ಲೇ ನಿಂತ್ಕೊಂಡು ಅಪ್ಪ ಅಮ್ಮ ಖುಷಿನ ನೋಡಿಬಿಟ್ಟು ಕಣ್ಣೀರಿಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಮಗುನ ಕರ್ಕೊಂಡು ಒಟ್ಟಾರಕ್ಕೆ ಮತ್ತೆ ರೀ ಎಂಟ್ರಿ ಕೊಡ್ತಾರೆ ಗೌತಮ್. ಆ ಮಗುನ ನೋಡ್ಬಿಟ್ಟು ಇಲ್ಲಿ ತಾತನವ್ರಿಗೆ ತುಂಬ ಖುಷಿಯಾಗುತ್ತೆ. ಅಪ್ಪ ಗೌತಮ್ ಒಳ್ಳೆ ಕೆಲಸ ಮಾಡಿದೆ, ಈ ಮಗುನ ಈ ಏರಿಯಾಗೆ ಮತ್ತೆ ಕರ್ಕೊಂಬಂದಕ್ಕೆಲೆ. ಇವಳು ಯಾರು ಗೊತ್ತಪ್ಪ, ಅದೃಷ್ಟ ದೇವತೆ, ಇವಳು ನಮ್ಮ ಏರಿ ಮೇಲೆ ಕಾಲಿಟ್ಟಕ್ಕೆಲೆ ನಳದಲ್ಲಿ ನೀರು ಬರ್ತಾ ಇರೋದು, ಇನ್ನು ಚರಂಡಿ ಕ್ಲೀನ್ ಆಗಿರೋದು, ಇವಳು ನಿಜವಾಗ್ಲೂ ಅದೃಷ್ಟ ದೇವತೆನೇ ನಮ್ಮ ಏರಿಯಾಗೆ ಅಂದ್ಬಿಟ್ಟು ತಾತ ಎಲ್ಲ ಹೊಗಳ್ತಾ ಇರ್ತಾರೆ. ಮತ್ತು ಇವಳ ಕೈಯಲ್ಲಿ ಮಚ್ಚೆ ಇದೆ ನೋಡು, ಇದು ತ್ರಿಶೂಲ, ಅದೃಷ್ಟ ತ್ರಿಶೂಲಪ್ಪ ಇದು, ನಿನ್ನ ಜೀವನ ಕೂಡ ಬದಲಾಗುತ್ತೆ, ನಮ್ಮೆಲ್ಲರ ಜೀವನನೂ ಬದಲಾಗುತ್ತೆ ಅಂದ್ಬಿಟ್ಟು ಅಂತಾರೆ. ಗೌತಮ್ ಆ ತ್ರಿಶೂಲ ಮಚ್ಚೆ ನೋಡಿಬಿಟ್ಟು ಇದು ನಮ್ಮ ಹತ್ರನೂ ಇರಬೇಕಲ್ಲ, ಈ ನಂತರ ಮಚ್ಚೆ ಇದೆ, ಹಾಗಾದರೆ ಇದು ನನ್ನ ಮಗನೇ ಅಂದ್ಬಿಟ್ಟು ಗೌತಮ್ಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಏರಿಯಾದಲ್ಲೇ ಎಲ್ಲ ವ್ಯಕ್ತಿ ಬಂದರೂ ಕೂಡ ಇವತ್ತು ನನ್ನ ಕೆಲಸ ಕೂಡ ಸಿಕ್ತು ನಿಜವಾಗ್ಲೂ ಅಂದ್ಬಿಟ್ಟು thanks ಅಂತ ಎಲ್ಲರಿಗೂ ಸ್ವೀಟ್ ಹಂಚ್ತಾರೆ. ಇನ್ನು ಕೋರ್ಟಲ್ಲಿ ಎಷ್ಟು ವರ್ಷ ಆಯಿತು ನನ್ನ ಕೇಸ್ ನಡೆಯೋಕ್ಕೆ, ಈಗ ಡಿಕ್ಲೇರ್ ಆಯಿತು. ಅಪ್ಪ ಈ ಮಗು ನಿಜವಾಗ್ಲೂ ಅದೃಷ್ಟನೇ ನಮ್ಮ ಏರಿಯಾಗೆ, ಈ ಮಗು ಬಂದಾಗಲೇ ಎಲ್ಲ ಕೆಲಸನೂ ಸಾಲ್ಟ್ ಔಟ್ ಆಗಿದೆ ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಗೌತಮ್ ಈ ಮಗುನ ಯಾವುದೇ ಕಾರಣಕ್ಕೂ ಬಿಡಬೇಡಪ್ಪ, ಇದು ನಮ್ಮ ಏರಿಯಾದಲ್ಲೇ ಇರಬೇಕು ಅಂದ್ಬಿಟ್ಟು ಜನ ಎಲ್ಲ ಮಾತಾಡ್ಕೊಳ್ತಾ ಇರ್ತಾರೆ.
ಆಗ ಗೌತಮ್ ಮಗುನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಮಗು ಕೂಡ ತುಂಬ ಎಕ್ಸೈಟ್ಮೆಂಟ್ ಆಗ್ತಾ ಇರುತ್ತೆ. ಇನ್ನು ಮಲ್ಲಿ ಮತ್ತು ಭೂಮಿಕಾ, ಅಪ್ಪು ಎಲ್ಲರೂ ಕೂಡ ಮನೆಗೆ ಬರ್ತಾ ಇರ್ತಾರೆ. ಯಾಕೆ ಡಾರ್ಲಿಂಗ್ ನೀನು ಮುಖಕ್ಕೆಲ್ಲ ಈ ರೀತಿ ಬಟ್ಟೆ ಸುತ್ಕೊಂಬಂದೆ, ಯಾಕೆ ಏನಾಯಿತು ಅಂದ್ಬಿಟ್ಟು ಕೇಳ್ತಾರೆ. ಆಗ ಏನಿಲ್ಲ ಕಂದ, ನೀನು ಸುಮ್ಮನೆ ಬಾ ಅಂದ್ಬಿಟ್ಟು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಮಂದಾಕಿನಿ ಮತ್ತು ಸದಾಶಿವ ನೋಡಿದ್ರಿ ಅವನ ಮಗ ಎಷ್ಟು ಚೆನ್ನಾಗಿದ್ದಾನೆ, ವಿದ್ಯಾವಂತ, ಏನೇ ಆಗಲಿ ಅವ್ರ ತಂದೆ ತಾಯಿ ಅವ್ನಿಗೆ ಒಳ್ಳೆ ಬುದ್ಧಿನೇ ಹೇಳಿದ್ದಾರೆ. ಎಕ್ಸ್ಪೆಷಲಿ ಅವರಮ್ಮ ಎಂಥ ಕನ್ನಡ ಸಂಸ್ಕೃತಿ, ದೊಡ್ಡವ್ರಿಗೆ ಗೌರವ, ಪಟಪಟ ಅಂತ ಮಾತು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರಲ್ವ ಅಂದ್ಬಿಟ್ಟು ಮಿಸ್ ಮಾಡ್ಕೊಳ್ತಾ ಇರ್ತಾರೆ ಮಗುನ. ಇನ್ನು ಇಲ್ಲಿ ಗೌತಮ್ ಮಗುನ ಕರ್ಕೊಂಡು ರೂಮ್ಗೆ ಬರ್ತಾನೆ. ಜಯದೇವ್ ರೌಡಿಗಳನ್ನ ಗೌತಮ್ನ ಹುಡ್ಕೋಕೆ ಬಿಟ್ಟಿದ್ದಾನೆ. ಚೂ ನೋಡಬೇಕು ಇಲ್ಲಿ ಜಯದೇವ್ಗೆ ಭೂಮಿಕಾ ಗೌತಮ್ ಫೈನಲಿ ಸಿಗ್ತಾರಾ? ಇನ್ನು ಮಗು ಬಂದಿರೋದು ದತ್ತು ತಗೊಂಡಿದ್ದಾನೆ, ತಂದೆ ಮಗು ಅಂತ ಗೌತಮ್ಗೆ ಗೊತ್ತಾಗೇ ಬಿಡ್ತಾ? ಯಾವಾಗ ಗೊತ್ತಾಗುತ್ತೆ? ಈ ಮಗುವಿಂದಾಗಿ ಗೌತಮ್ ಭೂಮಿಕಾ ಮತ್ತೆ ಒಂದಾಗ್ತಾರಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.